ನೋಡ್ರಿ, ಇಲ್ಲಿ ಒಂದು ವಸ್ತುವಿನ ಗುರುತಿಸಿದ ಬೆಲೆ ಐದು ಸಾವಿರ ಐತಿ ಮತ್ತು ಅಂಗಡಿದಾರ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾನೆ ಮತ್ತು ಇಪ್ಪತ್ತೈದು ಪರ್ಸೆಂಟ್ ಲಾಭ ಪಡಿತಾನೆ. ಹಂಗಾದ್ರೆ ಆ ವಸ್ತುವಿನ ಕಾಸ್ಟ್ ಪ್ರೈಸ್ ಎಷ್ಟು ಅಂತಂದು ಕೇಳ್ಯಾರ ಇಲ್ಲಿ. Cost price divided by mark price is equal to hundred minus percentage of discount divided by hundred plus profit percentage ಅಂತ ಫಾರ್ಮುಲಾ ಐತಿ ಇದು. ಕಾಸ್ಟ್ ಪ್ರೈಸ್ ಮಾರ್ಕ್ ಪ್ರೈಸ್ ಐದು ಸಾವಿರ ಕೊಟ್ಟಾರ, ಹಂಡ್ರೆಡ್ ಮೈನಸ್ ಡಿಸ್ಕೌಂಟ್ ಹತ್ತು ಪರ್ಸೆಂಟ್ ಕೊಡ್ತಾನೆ, ಹಂಡ್ರೆಡ್ ಪ್ಲಸ್ ಇಪ್ಪತ್ತೈದು ಪರ್ಸೆಂಟ್ ಪ್ರಾಫಿಟ್ ಆಕತಿ. ಇದು ತೊಂಬತ್ತು ಅಪಾನ್ ನೂರ ಇಪ್ಪತ್ತೈದು ಆಕತಿ. ಕಾಸ್ಟ್ ಪ್ರೈಸ್ ಅಪಾನ್ ಐದು ಸಾವಿರ is equal to ತೊಂಬತ್ತು ಅಪಾನ್ ನೂರ ಇಪ್ಪತ್ತೈದು. ಐದು ಎರಡಲೇ ಹತ್ತು, ಐದು ಐದಲೇ ಇಪ್ಪತ್ತೈದು, ಐದು ಒಂದಲೇ ಐದು ಎಂಟ್ಲೆ ಇಪ್ಪತ್ತೈದು, ಒಂದಲೇ ಇಪ್ಪತ್ತೈದು ಎರಡಲೇ ಎರಡು ನೂರಲೇ. Cost price is equal to ಮೂರು ಸಾವಿರದ ಆರುನೂರು ಬರ್ತೈತಿ ಇಲ್ಲಿ. ಹಂಗೆ ನಮ್ಮ channel subscribe ಮಾಡ್ಕೊಂಡಿಲ್ಕಂಡು subscribe ಮಾಡ್ಕೊರಿ.